ದಲಿತ ಸಂಘ ಸಂಸ್ಥೆಯವರ ಮುಖಂಡರು ವತಿಯಿಂದ ಅಫ್ಜಲ್ಪುರ ತಾಲೂಕು ಚೌಡಾಪುರದಲ್ಲಿ ಬೃಹತ್ ಪ್ರತಿಭಟನೆ. ಕಲಬುರಗಿ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಿನಾಂಕ 6ರಂದು ಅಂದರೆ ಮಹಾಪರಿನಿರ್ವಾಣ ದಿನದಂದು ಗೌರವ ನಮನ ಮತ್ತು ಭಾವಚಿತ್ರಕ್ಕೆ ಪೂಜೆಯನ್ನ ನಿರ್ವಹಿಸದೆ ಕರ್ತವ್ಯ ಲೋಪ ಮಾಡಿರುವ ಕುರಿತು ನಗರದಲ್ಲಿ ಹೋರಾಟ ಮಾಡಲಾಯಿತು. ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಡಿಸೆಂಬರ್ 6ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಆಚರಿಸಬೇಕು ಎಂದು ಸರ್ಕಾರ ಸುತ್ತೋಲೆ ಹೊರಡಿಸಿದ್ರು. ಆದರೆ ಸರ್ಕಾರ ಹಿರಿಯ ಪ್ರಾಥಮಿಕ ಶಾಲೆ ಜಿನಮಕೇರಾದಲ್ಲಿ ಶಾಲೆ ಮುಖ್ಯ ಗುರುಗಳು ಈ ದಿನವನ್ನ ಆಚರಿಸದೆ ಕರ್ತವ್ಯ ಲೋಪ ಮಾಡಿದ್ದು, ಇದನ್ನ ಪ್ರಶ್ನಿಸಿದ ಊರಿನ ಯುವಕರು, ಹಿರಿಯರು ಹೋಗಿ ವಿಚಾರಿಸಿದಾಗ ಶಾಲೆಯ ಹೆಡ್ ಮಾಸ್ಟರ್ ನನಗೆ ಮೇಲಿಂದ ಯಾವುದೇ ಆದೇಶ ಬಂದಿಲ್ಲ, ಆದೇಶ ಬರಬೇಕು ಎಂದರು. Mallikarjun Sangolgi, NKS TV4 news, Kalaburagi.
ಹಮ್ಮಿಕೊಂಡಿದ್ದಕ್ಕೆ ಕಾರಣ, ಮೊನ್ನೆ ಅಂದರೆ ಡಿಸೆಂಬರ್ 6ರಂದು ಚಿಣಮಗೇರಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆ ಶಾಲೆಯ ಮುಖ್ಯಸ್ಥರು ಹಾಗೂ ಮುಖ್ಯೋಪಾಧ್ಯಾಯರುಗಳಾಗಿರ್ತಕ್ಕಂಥ ಸಿದ್ದಾರಾಮ್ ಗುಣಾರಿ ಅಂತಕ್ಕಂಥ ಮುಖ್ಯ ಶಿಕ್ಷಕರು ಸಿದ್ದರಾಮ್ ಗುಣಾರಿ ಅಲ್ರಿ, ಅವ್ರು ಏನ್ ಮಾಡಿದಾರಪ್ಪ ಅಂತಂದ್ರೆ, ನಮ್ಮ ದೇಶದ ಶ್ರೇಷ್ಠ ನಾಯಕರು ಹಾಗೂ ವಿಶ್ವದ ಜ್ಞಾನಿ ಎನಿಸಿಕೊಂಡಿರ್ತಕ್ಕಂಥ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಪರಿನಿರ್ಮಾಣ ನಿಮಿತ್ತವಾಗಿ ಆ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡದೆ ಅಲ್ಲಿಯ ಗ್ರಾಮದ ಬುದ್ಧಿಜೀವಿಗಳು ಕೇಳಕ್ಕೆ ಹೋದಾಗ, ನನ್ನ ಅಧಿಕೃತವಾಗಿ ಸರ್ಕಾರದ ಆದೇಶ ಬರಬೇಕು, ಬಂದಾಗ ಮಾತ್ರ ಫೋಟೋ ಪೂಜೆ ಮಾಡ್ತೀವಿ ಅಂತಕ್ಕಂಥ ಒಂದು ಪ್ರತಿಕ್ರಿಯೆ ನೀಡಿದ್ದಕ್ಕಾಗಿ ಇವತ್ತಿನ ದಿನ ಸರ್ಕಾರದ ಆದೇಶನೇ ಅದ, ಅವ್ರೇನು ಹೇಳ್ತಕ್ಕಂಥದ್ದಿಲ್ಲ. ಆ ಶಿಕ್ಷಕರು ಎಷ್ಟು ವರ್ಷ ಏನಪ್ಪ ಅಂತ ಸೇವೆ ಮಾಡಿದಾರ, ಬಾಬಾ ಸಾಹೇಬ್ರ ಬಗ್ಗೆ ಅವರು ತಿಳ್ಕೊಂಡರು ಅಥವಾ ಇಲ್ವೋ ಅಂತಕ್ಕಂಥದ್ದು ಅವರ ಮನಸ್ಥಿತಿನೇ ಇವತ್ತು ದಿನ ಅವರ ಪೂಜೆ ಮಾಡದೇ ಇರ್ತಕ್ಕಂಥ ಏನಪ್ಪ ಅಂತಂದ್ರೆ ಅವರ ಮನಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನು ಇವತ್ತಿನ ದಿನ ತಿಳಿದು ಬರ್ತದೆ ನಮ್ಗೆ. ಯಾಕಪ್ಪ ಅಂತಂದ್ರೆ, ಮೊದಲು ಆ ಒಂದು ಸುಮಾರು ಕಾಲಗಳ ಹಿಂದೆ ಯಾವತ್ತೂ ಬಹಿರಂಗವಾಗಿ ಶೋಷಣೆ ಮಾಡ್ತಾ ಇರ್ತಾ ಇದ್ರು. ಈಗೇನಪ್ಪ ಅಂತಂದ್ರೆ ಬಾಬಾ ಸಾಹೇಬರ ಅಭಿಮಾನಿಗಳಿಗೆ ಮಾನಸಿಕವಾಗಿ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ತೊಂದರೆ ಕೊಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಕೆಲವೊಂದು ಜಾತಿಗಳಿಗೆ ಅಷ್ಟೇ ಸೀಮಿತ ಇಲ್ಲ. ಅವರು ಇಡೀ ಜಗತ್ತಿನ ಈ ನಮ್ಮ ದೇಶದ 140 ಕೋಟಿ ಜನರ ಒಂದು ಏನಪ್ಪಾ ಅಂತಂದ್ರೆ ನಾಯಕರಾಗಿದ್ದಾರೆ. ಯಾಕಪ್ಪ ಅಂತಂದ್ರೆ ಈ ಜಾತಿವಾದಿ ಮನಸ್ಥಿತಿಗಳು ಏನಿರ್ತಾರಪ್ಪ ಅಂತಂದ್ರೆ ನೇರವಾಗಿ ಮಾತಾಡದೆ ಇರೋ ಕಾರಣಕ್ಕಾಗಿ ಇಂತಹ ಒಂದು ಸಿಚುವೇಶನ್ಗಳು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಶಿಕ್ಷಕರಿಗೆ ಗೊತ್ತಿದ್ದಿರ್ಬೇಕು, ಇವತ್ತಿನ ದಿನ ಆ ಒಂದು ಸ್ಥಾನದಲ್ಲಿ ಕುಂದಿರ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಸರ್ಕಾರಿ ನೌಕರಿ ತಗೊಳ್ಳಿಕ್ಕೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಕಾನೂನುಗಳ ಮುಖಾಂತರ ಇವತ್ತಿನ ದಿನ ಅವ್ರ ಹೆಂಡ್ರು, ಅವ್ರ ಮಕ್ಕಳು, ಅವ್ರ ಕುಟುಂಬ ನೆಮ್ಮದಿಯಿಂದ ಇದ್ದಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಒಬ್ಬ ಶಿಕ್ಷಕ ಅಂತಕ್ಕಂಥದ್ದು ಪದಕ್ಕೆ ಏನಪ್ಪಾ ಅಂತಂದ್ರೆ ಇದು ದೇಶದ ಬೆನ್ನೆಲುಬು. ಯಾಕಂತಂದ್ರೆ ಇವತ್ತಿನ ದೇಶದ ಪ್ರಧಾನಿಯನ್ನಾಗಿ ನಿರ್ಮಾಣ ಮಾಡಬಹುದು, ರಾಷ್ಟ್ರಪತಿಯನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಯಾರ ಹತ್ರ ಇದೆಪ್ಪ ಅಂತಂದ್ರೆ ಕೇವಲ ಅದು ಶಿಕ್ಷಕರ ಹತ್ರ ಇದೆ. ಅಂತಹ ಶಿಕ್ಷಕರು ಕೂಡ ಇವತ್ತಿನ ದಿನ ವಿಶ್ವದ ನಾಯಕನಿಗೆ ಏನಪ್ಪಾ ಅಂತಂದ್ರೆ ಅವಮಾನಗೊಳಿಸಿದಕ್ಕಾಗಿ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ನಾವು ರಸ್ತೆ ತಡೆದು ಏನಪ್ಪಾ ಅಂತಂದ್ರೆ ಚಳವಳಿ ಹಮ್ಮಿಕೊಂಡು ಖಂಡನೆ ಮಾಡ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಇದನ್ನು ಆ ಒಂದು ಶಿಕ್ಷಕರಿಗೆ ಏನಪ್ಪಾ ಅಂತಂದ್ರೆ ಯಾವ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಅವರು ಅವಮಾನ ಮಾಡಿದ್ದಾರೆ, ಅವರನ್ನು ಸರಿಯಾಗಿ ಆದ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ ಕಾನೂನಿನ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕು. ಅದಲ್ಲೇ ಅವರನ್ನು ಆ ಒಂದು ಹುದ್ದೆಯಿಂದ ಅಮಾನತುಗೊಳಿಸಬೇಕಾಗಿ ಏನಪ್ಪಾ ಅಂತಾರೆ ಇವತ್ತಿನ ದಿನ ಎಲ್ಲ ಒಂದು ಏನಪ್ಪಾ ಅಂತಂದ್ರೆ ಅಭಿಮಾನಿಗಳ ಮುಖಾಂತರ ಅವ್ರೇನಪ್ಪಾ ಅಂತಂದ್ರೆ ತಹಶೀಲ್ದಾರರಿಗೆ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ನಾನು ಮನವಿ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತು ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಿರ್ತ ಕಾನೂನು ಚೌಕಟ್ಟಿನಲ್ಲಿ ಆ ಮನೆತನದಲ್ಲಿ ನೌಕರಿಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆ ಮನೆತನದಲ್ಲಿದ್ದಾರೆ. ಯಾಕಂದ್ರೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅವರು ರಕ್ತದ ಪರಿಶ್ರಮದಿಂದ ಅವರು ಇವತ್ತು ಬೂಟನ್ನು ಹಾಕುತ್ತಿದ್ದಾರೆ, ಡ್ಯೂಟಿಯನ್ನು ಮಾಡ್ತಿದ್ದಾರೆ. ಅದನ್ನು ಅವರು ತಲೆಯಲ್ಲಿಟ್ಟುಕೊಂಡು, ಅದನ್ನು ವಿಚಾರ ಮಾಡಿಕೊಂಡು, ಅದನ್ನು ಮನವರಿಕೆಯನ್ನು ಮಾಡಿಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವರು ಫೋಟೋ ಪೂಜೆ ಮಾಡಬೇಕಾಗಿತ್ತು. ಆದರೆ ಇವತ್ತು ಏನಾಗಿದೆ ಆ ಸ್ಕೂಲಲ್ಲಿ ಅಂದ್ರೆ, ಅಲ್ಲಿರ್ತಕ್ಕಂಥ ನಮ್ಮ ದಲಿತ ಬಂಧುಗಳು ಮತ್ತು ಊರಿನ ಪ್ರಮುಖರಿದ್ರೆ ಏನು ಇವತ್ತು ನಾವು ಚಿಣಮಗೇರಿ ಜಾತ್ರೆ ಇದೆ, ನಾವು ಚಿಣಮಗೇರಿ ಜಾತ್ರೆ ಇದ್ದ ಸಲುವಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಪೂಜೆ ಮಾಡುವುದಿಲ್ಲ.
ಗುರುಗಳೇ, ನಾನು ಒಂದು ಮಾತು ಹೇಳ್ತೇನೆ. ಚಿಣಿಮಗೇರಿ ಜಾತ್ರೆ ಚಿಣಿಮಗೇರಿ ಊರಲ್ಲೇ ಮಾಡ್ತಾರೆ ವಿನ ಡೆಲ್ಲಿಯಲ್ಲಿ ಯಾವತ್ತೂ ಮಾಡಲ್ಲ, ಸೋಲಾಪುರದಲ್ಲಿ ಯಾವತ್ತೂ ಮಾಡಲ್ಲ, ಪಶ್ಚಿಮ ಬಂಗಾಳದಲ್ಲಿ ಯಾವತ್ತೂ ಮಾಡಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇದ್ರೆ ಇಡೀ ದೇಶವನ್ನೇ ಮಾಡುತ್ತದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆ ಸ್ಕೂಲಲ್ಲಿ ಏನಾಗಿದೆ ಅಂದ್ರೆ ಗುಂಡಾಗಿರಿ ವರ್ತನೆ ಆ ಸ್ಕೂಲಲ್ಲಿದೆ. ಬಿಸಿ ಊಟಕ್ಕೆ ಮಕ್ಕಳಿಗೆ ಕಳಪೆ ಮಟ್ಟದ ಆಹಾರವನ್ನು ನೀಡುತ್ತಿದ್ದೀರಿ ಅಂತಕ್ಕಂಥ ಸಂದರ್ಭದಲ್ಲಿ ನಮ್ಮ ದಲಿತ ಮುಖಂಡರು ಮತ್ತು ಊರಿನ ಪ್ರಮುಖರು ಹೋದ್ರೆ ಅದನ್ನು ನೀವು ಕೇಳ್ತಕ್ಕಂಥ ಅಧಿಕಾರ ನಿಮಗಿಲ್ಲ. ನಾವೇನ್ ಹಾಕುತ್ತೇವೆ ಅದನ್ನ ನಿಮ್ಮ ಮಕ್ಕಳು ತಿಂದ್ಕೊಂಡು ಹೋಗ್ಲಿ. ಯಾವ ಗುಂಡಾಗಿರಿ ರಾಜ್ಯರಿದು ಸ್ಕೂಲಲ್ಲಿ? ನೀವೇನ್ ಮಾಡ್ತೀರಿ ಮಾಡ್ಕೊಳ್ರಿ, ಅದಕ್ಕೆ ನಾನು ಸಿದ್ಧಿದ್ದೀನಿ. ನಾನು ಬರ್ದಿದ್ದೀನಿ, ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ. ಇವತ್ತು ಬರ್ದಿದ್ದೀನಿ, ನನಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರಕ್ತ ನನ್ನ ಮೈಲಿ ಹರ್ಲಿಕ್ಕತ್ತದ, ಅವರಿಂದ ನಾನು ಶಿಕ್ಷಣ ಕಲ್ತೀನಿ, ನಾನು ಬರ್ದಿದ್ದೀನಿ. ಇದನ್ನು ಇವರಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಬಂದರೆ ಇವರು ಮೂವ್ ಮಾಡ್ಲಿ. ಇವ್ರು ಮೂವ್ ಮಾಡೋದಕ್ಕೆ ಏನು ಉತ್ತರ ಕೊಡ್ತಾರೆ ಕೊಡಲಿ. ಇವರು ಒಂದು ವೇಳೆ ಉತ್ತರ ಸಮಂಜಸ ನನಗೆ ಬರಲಿಲ್ಲ ಅಂದ್ರೆ ನಾನು DC office ಕೂತು ಉಪವಾಸವನ್ನು ಸತ್ಯಾಗ್ರಹ ಮಾಡಕ್ಕೆ ಸಿದ್ಧನಿದ್ದೇನೆ ಇವತ್ತು. ಯಾಕಂದ್ರೆ ಇದು ಪದೇ ಪದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳಷ್ಟು ಅವಮಾನವಾಗ್ತಕ್ಕಂಥ ವಿಚಾರಗಳನ್ನು ನಮ್ಮ ಈ ಚೌಡಾಪುರ ಸರ್ಕಲ್ ಅಲ್ಲಿ ಬಹಳಷ್ಟು ಎದ್ದು ಕಾಣ್ತಾ ಇದೆ ಬಂಧುಗಳೇ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಇವತ್ತು ಇಲ್ಲಿ ತಹಸೀಲ್ದಾರ್ ಏನಪ್ಪಾ ಒಂದು ತಿಂಗಳು ಹೋಗಲ್ಲ, 8 ದಿವಸ ಹೋಗಲ್ಲ, ಹೋರಾಟಗಳನ್ನು ದಲಿತ ಸಮಾಜದ ಮುಖಂಡರೇ ಹೋರಾಟ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರಗಳು ಡಿಪಾರ್ಟ್ಮೆಂಟ್ ಬಲ್ಲಿ ಮತ್ತು ಅಧಿಕಾರಿಗಳು ಸಾಕಷ್ಟು ಗೊಂದಲಕ್ಕೀಡಾಗಿದೆ. ಯಾಕಂದ್ರೆ ಅವರು ಈ ರೀತಿ ನಮ್ಮನ್ನು ಹೀಯಾಳಿಸುತ್ತಿದ್ದಾರೆ, ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ, ನಮ್ಮನ್ನು ಹಿಂದಿನ ಜನ್ಮಕ್ಕೆ ಹೋಗಿ ಹಿಂದೆ ಯಾವ ರೀತಿ ದಲಿತರಿದ್ರು ಅದೇ ರೀತಿಯಾಗಿ ಇವರು ಮತ್ತೆ ಉಳ್ಕೊಳ್ಳಿ, ಇವರು ಬೂಟ್ ಸೂಟ್ ಹಾಕ್ಬಾರ್ದು, ಇವರು ಒಳ್ಳೆ ಬಟ್ಟೆಗಳು ಹಾಕ್ಬಾರ್ದು, ಕಾಲಲ್ಲಿ ಚಲೋ ಚಪ್ಪಲ್ ಹಾಕ್ಬಾರ್ದು, ಗಂಜಿ ಬಟ್ಟಿ ಹಾಕ್ಬಾರ್ದು. ಆ ವ್ಯವಸ್ಥೆ ಇವ್ರು ಯಾಕೆ ಮಾಡ್ಲಕತ್ತಿದ್ದಾರೆ? ಅದೊಂದು ನೋವು ಇವರಿಗಾಗಿದೆ ಬಂಧುಗಳೇ ಇವತ್ತು. ಅದಕ್ಕೆ ಇವ್ರು ನಮ್ಗೆ ಯಾರು ಕೇಳಬಾರ್ದು, ಇವರಷ್ಟಕ್ಕೆ ಇವ್ರು ಇರ್ಲಿ, ನಮ್ಮ ಅಧಿಕಾರ ನಾವು ಮಾಡ್ಲಿ ಅಂತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಇಲ್ಲಿ ತಂದೊಡ್ಡಿದೆ. ಆದ ಕಾರಣದಿಂದ ದಯಮಾಡಿ ಮಾನ್ಯ ಡೆಪ್ಟಿ ತಹಸೀಲ್ದಾರ್ ಸಾಹೇಬರು ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಮನವಿ ಪತ್ರವನ್ನು ಈಗಾಗಲೇ ಕೊಡ್ತೇವೆ. ಇದಕ್ಕೆ ಏನಿದೆ ಏನಿಲ್ಲ ಅಂದ್ರೆ ನಮಗೆ ಒಂದು ವಾರದಲ್ಲಿ ನಮಗೆ ನಿಖರವಾದ ನಮ್ಮ ಮಾಹಿತಿಯನ್ನು ಲಭ್ಯ ಮಾಡಬೇಕು. ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ರೀತಿಯ ಆಹಾರ, ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಉಡುಪುಗಳು, ಶಿಕ್ಷಣ ಹಾಗೂ ಅಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದವರು ಫೋಟೋಗಳು ಏನಿದೆ ಅಲ್ಲಿ ಸರ್ಕಾರ ಏನು ಆದೇಶ ಮಾಡಿದೆ ಎಲ್ಲ ಭಾವಚಿತ್ರಗಳ ಪೂಜೆ ಆ ಸ್ಕೂಲಲ್ಲಿ ಮಾಡ್ಲಿ.
ಅಡ್ಡ ಬರಬೇಡ್ರಿ.
ಅದಕ್ಕೋಸ್ಕರ ಅಲ್ಲಿ ಏನು ಅವಮಾನ ಮಾಡಿದ ಶಿಕ್ಷಕನನ್ನು ಶೀಘ್ರವೇ ಅಲ್ಲಿಂದ ಅಮಾನತುಗೊಳಿಸಬೇಕೆಂದು ನಮ್ಮೆಲ್ಲ ದಲಿತ ಮುಖಂಡರ ಒಂದು ಬೇಡಿಕೆ ಆಗಿರುತ್ತದೆ ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಮಾನ್ಯ ತಹಸೀಲ್ದಾರರ ಕಾರ್ಯಾಲಯ ಅಫಜಲ್ಪುರ, ಜಿಲ್ಲಾ ಕಲಬುರಗಿಯವರಿಗೆ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ. ವಿಷಯ: ದಲಿತ ಮುಖಂಡರು, ದಲಿತ ಸಂಘ ಸಂಸ್ಥೆ ಹಾಗೂ ಬುದ್ಧಿಜೀವಿಗಳಿಂದ ಚೌಡಾಪುರ ವೃತ್ತದಲ್ಲಿ ದಿನಾಂಕ 15/1/2020 ಚೌಡಾಪುರ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಡಿಸೆಂಬರ್ 6ರಂದು ಅಂದರೆ ಮಹಾ ಪರಿನಿರ್ವಾಣ ದಿನದಂದು ಗೌರವ ನಮನ ಭಾವಚಿತ್ರ ಲೋಪ ಮಾಡಿರುವ ಕುರಿತು ಹೋರಾಟ ಕುರಿತು ಒಂದು ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೆ ತಿಳಿಪಡಿಸುವುದೇನೆಂದರೆ, ರಾಜ್ಯ ಸರ್ಕಾರದ ಆದೇಶ ಮೇರೆಗೆ ಡಿಸೆಂಬರ್ 6ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಆಚರಿಸಬೇಕೆಂದು ಸರ್ಕಾರ ಸುತ್ತೋಲೆ ಹೊರಡಿಸಿದರು. ಆದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಳಿಂಗೇರದಲ್ಲಿ ಶಾಲೆ ಮುಖ್ಯಗುರುಗಳು ಈ ದಿನವನ್ನು ಆಚರಿಸದೆ ಕರ್ತವ್ಯ ಲೋಪ ಮಾಡಿದ್ದು, ಇದನ್ನು ಪ್ರಶ್ನಿಸದೆ ಊರಿನ ಯುವಕರು ಹಿರಿಯರು ಹೋಗಿ ವಿಚಾರಿಸಿದಾಗ ಶಾಲೆ ಹೆಡ್ ಮಾಸ್ಟರ್ ನನಗೆ ಮೇಲಿಂದ ಆದೇಶ ಬರಬೇಕು, ಅಲ್ಲಿ ತನಕ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಆಚರಿಸುವುದಿಲ್ಲ ಎಂದು ಗರ್ವದಿಂದ ಮತ್ತು ಉದ್ಘಾಟನೆಯಿಂದ ಪ್ರತಿಕ್ರಿಯೆ ನೀಡಿದ್ದಾರೆ. ಇದನ್ನು ಖಂಡಿಸಿ ಇವತ್ತು ನಾವು ಚೌಡಾಪುರ ವೃತ್ತದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ಇವತ್ತು ಮನವಿಯನ್ನು ಸ್ವೀಕರಿಸಲಿಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರು ಬಂದಿದ್ದಾರೆ. ಅವರಿಗೆ ನಮ್ಮ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ.